ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಒಂದು ಕೆಲವೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಟಿಪ್ಸ್ ಏನಪ್ಪ ಅಂತಂದರೆ, ನಾನು ಸುಮಾರು ಗ್ಯಾಸ್ಟ್ರಿಕ್ನಿಂದ ಸುಮಾರು ಬಳಲ್ತಾ ಇದ್ದೆ. ಈಗ ನಾನು ಈ ಟಿಪ್ಸು ಉಪಯೋಗಿಸ್ತಾ ಇರೋದ್ರಿಂದ ನನ್ನ ಗ್ಯಾಸ್ಟ್ರಿಕ್ಕು ಒಂದು ಹತೋಟಿಗೆ ಬಂದಿದೆ, ಹಾಗೆ ಪೂರ್ಣ ಪ್ರಮಾಣದಲ್ಲಿ ಹೋಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಿಷಯ, ನನ್ನ ಮೊದಲ ಚಾನಲ್ ಬನಶ್ರೀ ಧನಶ್ರೀ ಚಾನಲ್ಲು ಅದು ಹ್ಯಾಕಾಗ್ಬಿಟ್ಟಿದೆ ಅಂತೆ, ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ನಾನು ಕೆಲವೊಬ್ಬರಿಗೆಲ್ಲ ಹೇಳಿದ್ದೀನಿ ಯಾಕೆ ಯಾವ ರೀತಿ ತೆಗೆಯೋದು ಏನು ಅಂತಂದೇಳಿ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನನ್ನ ಚಾನಲ್ಲು ವಾಪಸ್ ಬಂದೇ ಬರುತ್ತೆ ಅಂತ ನನಗೆ ತುಂಬಾ ಹೋಪ್ ಇದೆ. ಆದಷ್ಟು ನನ್ನ ಚಾನಲ್ನ ವಾಪಸ್ ಬರಲಿ ಅಂತಂದೇಳಿ ನೀವು ಸ್ವಲ್ಪ ಪ್ರೇಯರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ನಿಮ್ಮ ಸಲ ನಾವೇ ಪ್ರೇಯರ್ ಮಾಡಿರಿ ಅಂತ ಅನ್ಕೋಬೇಡಿ. ದಯವಿಟ್ಟು ಒಮ್ಮೆ ಅವ್ರ ಚಾನಲ್ ವಾಪಸ್ ಬರಲಿ ಅಂತ ಬೇಡ್ಕೊಳ್ಳಿ, ಅಷ್ಟೇ ಸಾಕು ನನಗೆ. ನೋಡಿ, ನನಗೂ ತುಂಬಾ ಬೇಜಾರು, ಇದು ಚಾನಲ್ ಹೊಸ್ತು, ಯಾಕಂದರೆ ಇನ್ನೂ ರೀಚ್ ಆಗಬೇಕು ಅಂದರೆ ತುಂಬಾ ಕಷ್ಟ. ಯಾಕಂದರೆ ನಾನು ಅದಕ್ಕೆ ತುಂಬಾ ಸಫರ್ ಆಗಿದ್ದೆ ಆ ಚಾನಲ್ ಮಾಡುವಾಗ. ನನಗೆ ಗೊತ್ತಿದ್ದಿಲ್ಲ ಏನಾರು, ಎಲ್ಲ ವಿಷಯನೂ ಬೇರೆಯವರಿಂದ ತಿಳ್ಕೊಬೇಕು, ಬೇರೆಯವರಿಂದ ಮಾಡಬೇಕು, ಹೀಗಾಗಿತ್ತು ಪರಿಸ್ಥಿತಿ. ಆದರೂ ಎಷ್ಟು ತುಂಬ ಸಂತೋಷ ಆಗಿತ್ತು ನನಗೆ. ಆಲ್ರೆಡಿ ಆಗಲೇ ವಾಚ್ ಅವರ್ಸು ಕಂಪ್ಲೀಟ್ ಆಗಿತ್ತು, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದರು. ಹಾಗೆಯೇ ಅರ್ನಿಂಗಿಂದು ಡಾಲರ್ ಈಗ ತಾನೇ ಶುರುವಾಗಿತ್ತು. ಅರ್ನಿಂಗ್ ಏನು ಬರ್ತಾ ಇರಲಿಲ್ಲ, ನನಗೇನು ಬರ್ತಾ ಇರಲಿಲ್ಲ. ಬಟ್ ಅದು ಅರ್ನಿಂಗ್ ಈಗ ತಾನೇ ಶುರುವಾಗಿತ್ತು. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗ್ಯಾಸ್ಟ್ರಿಕ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ, ಫಸ್ಟು ನಾವು ಏನು ಮಾಡಬೇಕಪ್ಪ ಅಂತಂದರೆ ಹೆಚ್ಚು ನೀರು ಕುಡಿಬೇಕು. ಹೆಚ್ಚು ಹೆಚ್ಚು ನೀರು ನಾವು ಏನು ಮಾಡ್ತೀವಿ, ಲೇಡೀಸ್ ಮನೆಯಲ್ಲಿ ಕೆಲಸದ್ರಲ್ಲೇ ತುಂಬಾ ಬ್ಯುಸಿ ಆಗಿಬಿಡ್ತೀವಿ. ನಾವು ನೀರು ಕುಡಿಯೋದ್ರ ಬಗ್ಗೆ ಗಮನ ಹರಿಸೋದಿಲ್ಲ. ಸಾಕಾಗಿ ಬಂದು ಕೂರ್ತೀವಿ, ಆದ್ರೂ ನೀರು ಕುಡಿಬೇಕು ಅಂತ ಅನಿಸಲ್ಲ ನಮಗೆ. ನೋಡಿ ಸ್ನೇಹಿತರೆ, ಆದಷ್ಟು ನಾವು ಹೆಚ್ಚು ಹೆಚ್ಚು ನೀರು ಕುಡಿಯೋಣ. ನೋಡಿ, ನಾನು ಗ್ಲಾಸ್ ತೋರಿಸ್ತೀನಿ. ಈ ಗ್ಲಾಸಲ್ಲಿ ನೀವು ಬೆಳಗ್ಗೆ ಒಂದು ಗ್ಲಾಸು ತಣ್ಣೀರು ಕುಡಿದ್ಬಿಟ್ರೆ ಸಾಕು. ಬೆಳಗ್ಗೆ ಎದ್ದ ತಕ್ಷಣವೇ ನಿಮ್ದು ಎಲ್ಲ ದಿನನಿತ್ಯದ ಕೆಲಸ ಮುಗಿಸ್ಕೊಂಡು ಒಂದು ಲೋಟ ನೀರು ಕುಡೀರಿ. ಹಾಗೆ ನೋಡಿ, ಈ ಗ್ಲಾಸು ಈ ಗ್ಲಾಸಲ್ಲಿ ನೀವು ಉಗುರು ಬೆಚ್ಚಗಿನ ನೀರು, ಉಗುರು ಬೆಚ್ಚಗಿನ ನೀರಿಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ರಿ. ಯಾವುದೇ ಪದಾರ್ಥಕ್ಕಾಗಲಿ ನೀವು ಕಲ್ಲುಪ್ಪು ಹಾಕೋದ್ರಿಂದ ನಮಗೆ ಯಾವುದೇ ಕಾಯಿಲೆಗಳು ಹತ್ತಿರ ಬರೋದಿಲ್ಲ, ಇದು ಅಂತ ತಿಳ್ಕೊಂಡ್ರಿ. ಯಾಕಂದರೆ ಮೊದಲೆಲ್ಲ ಪುಡಿ ಉಪ್ಪು ಇರಲಿಲ್ಲ, ನಾವೇ ನಾವು ಅದನ್ನು ಅನುಭವಿಸೇ ಮೇಲೆ ಬಂದಿರೋದು. ನಾವು ಒರಳ್ಕಲ್ಲಲ್ಲಿ ಕಲ್ಲುಪ್ಪನ್ನ ಕುಟ್ಟಿ ಪುಡಿ ಉಪ್ಪು ಆಗಿ ಉಪಯೋಗಿಸ್ತಾ ಇದ್ವಿ. ಈಗನೇ ಪುಡಿ ಪೌಡ್ರ್ ನಾವು ತರ್ತಾ ಇರೋದು. ಅದಕ್ಕೋಸ್ಕರ ಆದಷ್ಟು ನೀವು ಕಲ್ಲುಪ್ಪು ಉಪಯೋಗಿಸೋಕ್ಕೆ ಅಡುಗೆ ಮಾಡುವಾಗ ಪಲ್ಯಕ್ಕಾಗಲಿ, ಸಾರಿಗಾಗಲಿ, ಒಂದು ಅನ್ನಕ್ಕಾಗಲಿ ಒಂದು ಚಿಟಿಕೆ ಒಂದು ಚಿಟಿಕೆ ಹಾಕೋದು, ಅದಕ್ಕೆ ಎಷ್ಟು ಹಾಕೋದು, ನೋಡಿಕೊಂಡು ನೀವು ಏನು ಮಾಡಬೇಕಪ್ಪ ಅಂತಂದರೆ ಕಲ್ಲುಪ್ಪನ್ನೇ ಆದಷ್ಟು ಉಪಯೋಗಿಸಿ. ಯಾಕಂದರೆ ಆದಷ್ಟು ನಾವು ಆರೋಗ್ಯವಾಗಿರೋದು ಮುಖ್ಯ ಅಲ್ವಾ ಸ್ನೇಹಿತರೆ. ನೋಡಿ, ಹಾಗೆ ನೀರು ಕುಡಿಯೋದ್ರ ಬಗ್ಗೆ ಹೇಳಿದೆ, ಉಗುರು ಬೆಚ್ಚಗಿನ ನೀರಿಂದ ಹೇಳಿದೆ. ಆಮೇಲೆ ಏನಪ್ಪ ಅಂದರೆ ಸ್ವಲ್ಪ ಈ ಚಳಿಗಾಲದಲ್ಲಿ ನಮಗೆ ಡೈಜೆಷನ್ ಕಷ್ಟ ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಸ್ವಲ್ಪ ಗಟ್ಟಿ ಪದಾರ್ಥ ರಾತ್ರಿ ಮಲಗುವಾಗ ಚಪಾತಿ, ರೊಟ್ಟಿ. ನೀವು ಕೆಲವರಿಗೆ ಅನ್ನ ಸಾರು ಊಟ ಮಾಡಿದ್ರೆ ಹೊಟ್ಟೆ ತುಂಬಲ್ಲ, ಯಾಕಂದ್ರೆ ತುಂಬ ಕೆಲಸ ಇರುತ್ತಲ್ವ ಅವ್ರಿಗೂ. ಆವಾಗ ನೀವೇನು ಮಾಡಬೇಕು, ಏಳುವರೆ ಎಂಟು ಗಂಟೆಗೆ ನೀವು ಚಪಾತಿ ತಿನ್ನೋದಾತು ಅಂತಂದರೆ ಚಪಾತಿ ತಿಂದುಬಿಡಿ. ಆಮೇಲೆ ಎಲ್ಲರೊಟ್ಟಿಗೆ ಕೂತ್ಕೊಂಡು ಬೇಕಿದ್ರೆ ನೀವು ಅನ್ನ ಸಾರು ಊಟ ಮಾಡ್ಬೋದು. ಇಲ್ಲ ನಮ್ಗೆ ಆವಾಗಲೇ ಅನ್ನ ಸಾರು ಊಟ ಮಾಡಿ ನಾವು ಒಂದು ಒನ್ ಅವರ್ ಗ್ಯಾಪ್ ಕೊಡ್ತೀವಿ. ಆ ಗ್ಯಾಪ್ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ಡೈಜೆಷನ್ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡಿ, ಗಟ್ಟಿ ಪದಾರ್ಥ ಯಾವುದನ್ನು ಉಪಯೋಗಿಸ್ಕೋಬೇಡಿ. ಹಾಗೆ ನೋಡಿ, ಇನ್ನೊಂದೇನಪ್ಪ ಅಂತಂದರೆ ನೀವು ಅಡಿಕೆ ಎಲೆ ವಾರಕ್ಕೊಂದು ಸಲ ಇಲ್ಲ ಎರಡು ಸಲ ಆದ್ರೂ ಹಾಕೋಬೇಕು. ಎಲೆ ಅಡಿಕೆ ಸುಣ್ಣ ನಮ್ಮ ದೇಹದಲ್ಲಿ ಹೋಗೋದ್ರಿಂದ ಜೀರ್ಣಕ್ರಿಯೆ ಹೆಚ್ಚುತ್ತೆ. ತುಂಬಾ ಸಿಂಪಲ್ಲಾಗಿ ನಾವು ಅವಾಗೆಲ್ಲ ಗ್ಯಾಸ್ಟ್ರಿಕ್ ಅಂದ್ರೆ ಏನು ಅಂತಲೇ ಗೊತ್ತಿರಲಿಲ್ಲ. ಆ ಥರ ಇದ್ದರು ನಮ್ಮ ಅಜ್ಜ ಅಜ್ಜಿಯರು. ಕಾಲು ನೋವಂತೂ ಗೊತ್ತೇ ಇರಲಿಲ್ಲ. ಅವರು ಸಹ ಕಟ್ಟಿಗೆ ತರ್ತಿದ್ರು. ಕಟ್ಟಿಗೆ ಮನೆ ಮುಂದೆನೇ ಒಡೆಸಿ ನಾವು ಎರಡೂ ಕೈನ ಈ ರೀತಿ ಹಿಡ್ಕೊತಿದ್ವಿ. ಈ ರೀತಿ ಹಿಡ್ಕೊಂಡು ಟವಲ್ ಹಾಕಿ ಅದ್ರ ಮೇಲೆ ಕಟ್ಟಿಗೆ ಹಾಕಿ ಕಟ್ಟಿಗೆ ಹೊಡ್ತಿದ್ವಿ. ನೀರು ಕೊಡ ಹೊತ್ತು ನೀರು ತರ್ತಿದ್ವಿ, ಬಾವಿ ನೀರು ಸೇದ್ತಿದ್ವಿ. ಅವಾಗೆಲ್ಲ ಇಲ್ಲದ ಗ್ಯಾಸ್ಟ್ರಿಕ್ಕು ಈಗ ಯಾಕೆ ಬರುತ್ತೆ, ಆ ಹೆಸರೇ ಹೊಸ್ತು ಅನ್ನಿಸ್ತತಿ. ನಮ್ಮ ಅಜ್ಜಿಯವರೆಲ್ಲ ಹಂಗೆ ಅಂತಾರೆ, ಅದು ಯಾಕೆ ಬರ್ತದೆ ನಿಮಗೆ, ತಿಂದುಂಡು ಸರಿಯಾಗಿ ಕೆಲಸ ಮಾಡ್ರಿ ಅಂತ ಬೈತಿರ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಸ್ನೇಹಿತರೆ, ನಾನಿಲ್ಲಿ ಒಂದು ಚಿಟಿಕೆ ಬೆಲ್ಲ, ಇಷ್ಟು ಜಾಸ್ತಿ ಆಗುತ್ತೆ ನೋಡಿ, ಇಷ್ಟು. ರಾತ್ರಿ ಊಟ ಆದಮೇಲೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಊಟ ಆಗಿ ಎಲ್ಲ ಕೆಲಸ ಇನ್ನೇನು ಮಲಗಬೇಕಪ್ಪ ಅನ್ನೋ ಹೊತ್ತಿಗೆ ನೀರು ಕುಡಿದಿರ್ತೀರ, ವಾಕ್ ಮಾಡಿರ್ತೀರ, ಅಡಿಕೆಲೆ ಹಾಕ್ಕೊಂಡಿರ್ತೀರ, ಎಲ್ಲ ಆದಮೇಲೆ ಇನ್ನೊಂದು ಸಲ ನೀವು ಬಾಯಿನ ಕ್ಲೀನ್ ಮಾಡಿಕೊಂಡು ಇದನ್ನು ಈ ಈಗೇನು ನಾನು ಇದನ್ನು ಬೆಲ್ಲ ತೋರಿಸಿದ್ನಲ್ಲ, ಈ ಒಂದು ಚಿಟಿಕೆ ಬೆಲ್ಲನ ನೀವು ಏನು ಮಾಡಬೇಕಪ್ಪ ಅಂತಂದರೆ ಬಾಯಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಕುಡಿದ್ಬಿಡಿ. ಇದನ್ನು ಸತತ ಪ್ರಯತ್ನ ಮಾಡ್ಕೊಂಬರ್ರಿ. ಆಯಾಸ, ಸುಸ್ತು, ಒಂಥರ ಏನೋ ಸೋಂಬೇರಿತನ ಇವ್ಯಾವೂ ಬರೋದಿಲ್ಲ ನಮಗೆ ಬೆಲ್ಲ ತಿನ್ನೋದ್ರ ಹಿಂಗೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಹೊರಗಡೆ ಹೋಗಿ ಬರ್ತೀರಲ್ಲ, ಸಾಕು ಅನ್ಸ್ಬಿಟ್ಟಿರ್ತೈತೆ ಅವಾಗ. ತು ಕುಂತ್ರೆ ಸಾಕು, ಮಲಗಿದ್ರೆ ಸಾಕು. ಮಲಗಿ ಬರತ್ಲೆ ಕೈಕಾಲು ಮುಖ ತೊಳ್ಕೊಳ್ಳಿ, ಯಾಕಂದರೆ ಎಲ್ಲೆಲ್ಲ ಹೋಗಿ ಬಂದಿರ್ತೀವಿ ನಾವು. ನಾವು ಹಿಂಬಡಿಗೆ ನೀರು ಬೆಳಿಬೇಕು, ನಮಗೆ ಒಳ್ಳೇದಾಗಬೇಕಪ್ಪ ಅಂತಂದರೆ ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಬಂದು ಈ ರೀತಿ ಒಂದು ಚಿಟಿಕೆ ಬೆಲ್ಲನ ಬಾಯಲ್ಲಿ ಹಾಕ್ಕೊಂಡು ನೀರು ಕುಡಿದು, ಆಮೇಲೆ ನೀವು ಮಲಗ ಮಲಗಬೇಕು ಅಂದ್ರೆ ಮಲಗಿ, ಇಲ್ಲ ಕೂತ್ಕೊಂಡು ರೆಸ್ಟ್ ಮಾಡ್ತೀವಿ ಅಂದರೆ ಕೂತ್ಕೊಂಡು ರೆಸ್ಟ್ ಮಾಡಿ, ಇಲ್ಲ ಊಟ ಮಾಡ್ತೀವಿ ಅಂದರೆ ಊಟ ಮಾಡಿ. ಈ ರೀತಿ ಬೆಲ್ಲದಿಂದ ಆಗುವಂಥ ಉಪಯೋಗಗಳು ತುಂಬಾ ಇದೆ, ತುಂಬಾ ಇದೆ. ನೀವು ಒಂದು ಚಿಟಿಕೆ ಬೆಲ್ಲನ ಉಪಯೋಗಿಸ್ಕೊತ ಬನ್ನಿ. ರಾತ್ರಿ ನೀವು ಈ ಚಿಟಿಕೆ ಬೆಲ್ಲ ಹಾಕ್ಕೊಂಡು ನೀರು ಕುಡಿದು ಮಲ್ಕೊಳ್ರಿ. ಸುಮಾರು ಒಂದು ವಾರದ ಟ್ರೈ ಮಾಡ್ಕೊತ ಬನ್ನಿ, ಆಮೇಲೆ ನೀವೇ ಬಿಡೋದಿಲ್ಲ. ಗ್ಯಾಸ್ಟ್ರಿಕ್ ಯಾವ ರೀತಿ ಕಡಿಮೆ ಆಗುತ್ತೆ ಅಂತ ನೋಡಿ. ಯಾಕಂದರೆ ಯಾವುದೇ ಕಾಯಿಲೆಗೆ ಗುಳಿಗೆ ಮದ್ದು ಕುಡಿಯಟ್ಲೆ ಎದ್ದು ಕುಂದ್ರಲ್ಲ ಯಾರು, ಇದು ಗಾದೆನೇ ಇದೆ. ಅದಕ್ಕೋಸ್ಕರ ಏನು ಮಾಡ್ತೀರಿ, ನಿಧಾನವಾಗಿ ಆದರೂ ಪರವಾಗಿಲ್ಲ, ನಮ್ಮ ಮೈಯಿಂದ ಅಷ್ಟು ಗ್ಯಾಸ್ಟ್ರಿಕ್ ಆಗಲಿ, ಸೋಂಬೇರಿತನ ಆಗಲಿ, ಆಲಸ್ಯ ಆಗಲಿ, ಸುಸ್ತಾಗಲಿ ಯಾವುದೂ ಬರೋದಿಲ್ಲ. ಸ್ವಲ್ಪ ಒಂದು ಚಿಟಿಕೆ ಬೆಲ್ಲನ ನೀವು ರಾತ್ರಿ ಉಪಯೋಗಿಸ್ಕೊಂತ ಬನ್ನಿ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ. ಈ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಒಬ್ಬರು ನೋಡ್ತಿರೋ ಇಬ್ಬರು ನೋಡ್ತೀರೋ, ಯಾಕಂದರೆ ಹೊಸ ಚಾನಲ್ ಇದು, ಆದಷ್ಟು ನೀವು ಶೇರ್ ಮಾಡಿರಿ ಅಂತ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ರೆ ಎಲ್ಲರಿಗೂ ನಮಸ್ಕಾರ.